ಬಾನವು ಕೋಗಿಲೆ ಮುಗಿಲಿಗೆ ಹಾರಲೆ, ಮುಗಿಲಿಗೆ ಹಾರಲೆ, ನಿನ್ನ ಸೇರಲೆ, ಮುಗಿಲಿಗೆ ಹಾರಲೆ, ನಿನ್ನ ಸೇರಲೆ. ವಸಂತ ಮಾಸದಿ ಹೊಸ ರಾಗಮನದೊಳು ಮೋಡಿ, ತಂಗಾಳಿಯಲ್ಲಿ ಸಂಗೀತ ತೇಲಿ ಸಂತಸ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ. ಪ್ರಾಣೇಶ್ವರ,
ಸುಂದರಿ, ಮಧುರ ಶೃಂಗಾರ ವಾಹಿನಿ ಮನಮೋಹಿನಿ ಪ್ರಿಯ ಕಾಂತ ಮಣಿ ಕಾಮಿನಿ ವಾಮಿನಿ. ಮಧುರ ಶೃಂಗಾರ ವಾಹಿನಿ ಮನಮೋಹಿನಿ ಪ್ರಿಯ ಕಾಂತ ಮಣಿ ಕಾಮಿನಿ ಪದ್ಮಿನಿ. ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ, ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ, ಪ್ರಣಯ ಬೀರಿ ಬೀರಿ ಮನಕ ದವ ತರುವೆ. ಪ್ರಣಯ ಬೀರಿ ಬೀರಿ ಮನಕಾನಂದವ ತರುವೆ. ಮಧುರ ಶೃಂಗಾರ ವಾಹಿನಿ ಮನಮೋಹಿನಿ ಪ್ರಿಯ ಕಾಂತಾಮಣಿ ಕಾಮಿನಿ ವಾಮಿನಿ.
ಪ್ರಾಣೇಶ್ವರ ಸ್ವಾಮಿ,
ಚಿಂತೆಯ ಪರಿಹರಿಸಿ ಶಿರ ಶಾಂತಿ ಧಾರೆಯ ನೀ ಹರಿಸಿ. ಚಿಂತೆಯ ಪರಿಹರಿಸಿ ಚಿರ ಶಾಂತಿ ಧಾರೆಯ ನೀ ಹರಿಸಿ. ಹೃದಯದ ಶೋಕವ, ಹೃದಯದ ಶೋಕವ ಪರಿಹರಿಸಿ, ಹೃದಯದ ಶೋಕವ ಪರಿಹರಿಸಿ ಅಮರ ಲೋಕವ ರಚಿಸಿದ್ದೇನೆ.
ಅಮರ ಲೋಕವ ರಚಿಸಿದನೆ. ಸಾಂ ಸನ್ನಿ ಧ್ವನಿ ಸ್ವರಕ್ಕೆ ನೀ ನಲಿದು ಬಾ.
ಪ್ರಾಣೇಶ್ವರ
ಸಾಂ ಸನ್ನಿ ಧ್ವನಿ ಸ್ವರಕ್ಕೆ ನೀ ನಲಿದು ಬಾ. ಸಜ್ಜನ ಕುಲಯ ಬರಿತ ಗತಿ ಗಮನೆ, ಸಜ್ಜನ ಕುಲಯ ಬರಿತ ಗತಿ ಗಮನೆ, ಮಧುರ ಶೃಂಗಾರ ವಾಹಿನಿ ಮನಮೋಹಿನಿ ಪ್ರಿಯ ಕಾಂತಾಮಣಿ ಕಾಮಿನಿ ಸ್ವಾಮಿನಿ.
ಸ್ವಾಮಿ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ.
ಸುಂದರಿ,
ಈ ದಿನ ಅದು ಲಭಿಸಿತು.
ಸುಂದರಿ, ನಿನ್ನ ದೇವನ ದರ್ಶನವನ್ನು ಏನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ಇದೇನು ಸ್ವಾಮಿ, ನನ್ನ ಸರ್ವಸ್ವನ ನಿಮ್ಮದಾಗಿ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನುಳಿದಿದೆ?
ನಿನ್ನ ಪ್ರೇಮದ ಹೃದಯವನ್ನ.
ಅದು ಮೊದಲಿಂದಲೂ ನಿಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲ.
ಆಡು ಬಾ ಕೋಗಿಲೆ, ನಲಿದಾಡು ಬಾರ ನವಿಲೆ, ಆಡು ಬಾ ಕೋಗಿಲೆ, ಆಡು ಬಾ ಕೋಗಿಲೆ, ನಲಿದಾಡು ಬಾರ ನವಿಲೆ, ಆಡು ಬಾ ಕೋಗಿಲೆ. ಸಿರಿಗನ್ನಡಾಂಬೆಯ ಜಯ ಧ್ವನಿ ಮುಳುಗಲಿ, ಸಿರಿಗನ್ನಡಾಂಬೆಯ ಜಯ ಧ್ವನಿ ಮುಳು, ಆಡು ಬಾ ಕೋಗಿಲೆ, ನಲಿದಾಡು ಬಾರ ನವಿಲೆ, ಆಡು ಬಾ ಕೋಗಿಲೆ. ಕನ್ನಡ ನಾಡು ನಮದೆಂದು, ಕನ್ನಡಿಗರಿಗದೆ ಗುಡಿಯೆಂದು, ಕನ್ನಡ ನಾಡು ನಮದೆಂದು, ಕನ್ನಡಿಗರಿಗದೆ ಗುಡಿಯೆಂದು, ಕಂಡ ಕಂಡವರ ಜಡತೆಯ ನೀಗಿಸಿ,
ಆಹಾ,
ಕಂಡ ಕಂಡವರ ಜಡತೆಯ ನೀಗಿ, ಗಂಡು ಗಲಿಗಳ ತಂಡವ ಬೆಳೆಸಿ,
ಹೌದೇ ಸ್ವಾಮಿ.
ಗಂಡು ಗಲಿಗಳ ತಂಡವ ಬೆಳೆಸಿ, ಕಂಡ ಕಂಡವರ ಜಡತೆಯ ನೀಗಿಸಿ, ಹಾಡು ಬಾ ಕೋಗಿಲೆ, ನಲಿದಾಡು ಬಾರ ನವಿಲೆ, ಆಡು ಬಾ ಕೋಗಿಲೆ.
ಸ್ವಾಮಿ,
ಇಂದಿನ ಕೀರ್ತಿಯ ಗಳಿಸಲು ಬಂದು ಮುಂದಡೆ ಇಡುತ್ತಲಿ ನಡೆಗೀರೆಂದು. ಇಂದಿನ ಕೀರ್ತಿಯ ಗಳಿಸಲು ಬಂದು ಮುಂದಡೆ ಇಡುತ್ತಲಿ ನಡೆಗೀರೆಂದು. ಪಾರ್ಥನಿಗೊಳ್ಳಲಿ ಕೃಷ್ಣನ ಧ್ವನಿಯು ಮುಗಿಲಿಕೇರಲಿ ಪಾಂಡವ ಧ್ವಜವು. ಪಾರ್ಥನಿಗೊಳ್ಳಲಿ ಕೃಷ್ಣನ ಧ್ವನಿಯು ಮುಗಿಲಿಕೇರಲಿ ಪಾಂಡವ ಧ್ವಜವು. ಆಡು ಬಾ ಕೋಗಿಲೆ, ನಲಿತಾಡು ಬಾರೆ ನಬಿಲೆ, ಆಡು ಬಾ ಕೋಗಿಲೆ. ಪ್ರೇಯಸಿ, ನಾನದನ್ನು ಬಲ್ಲೆನು.
ಪ್ರಾಣೇಶ್ವರ, ಆಹಾ
ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬ ನನ್ನ ಬಯಕೆ ಉತ್ತರ.
ಆಹಾ,
ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬ ನನ್ನ ಆಸೆ ಉತ್ತರ.
ಹೌದೇ ಸ್ವಾಮಿ, ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತಳು ನಿರಾಕರಿಸಲು ಸಾಧ್ಯವೇ? ಎಷ್ಟೇ ಆದರೂ ನೀನು ಪ್ರೇಮದ ವಿಚಾರದಲ್ಲಿ ಪಂಡಿತನು, ನೀನು ಹೇಳಿದಂದೇ ನಡೆಯುವನು. ಪ್ರಾಣೇಶ್ವರ, ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿದೇವ. ಮನಸ್ಸು ನಲ್ಲ ನಿನಗೆ ಬಿಡು ಮೌನ ಜಾಣ ಬಯಸಿರುವೆ, ಬಿಡು ಮೌನ ಬಾಣ ಕಾದಿರುವೆ. ಪ್ರಾಣೇಶ್ವರ, ಮನಸ್ಸೋತೆನೋ ನಲ್ಲ ನಿನಗೆ ಬಿಡು ಮೌನ ಜಾಣ ಬಯಸಿರುವೆ, ಬಿಡು ಮೌನ ಬಾಣ ಕಾದಿರುವೆ, ಮನಸ್ಸೋತೆನೋ.
ಉತ್ತರ.
ಬೇಡ ಮನದ ವಿರಸಭಾವ ನಲ್ಲ ನಿನಗಾಗಿ ಕಾದಿಹ ಜೀವ. ಸ್ವಾಮಿ, ಬೇಡ ಮನದಿ ವಿರಸ ಭಾವ, ನಲ್ಲ ನಿನಗಾಗಿ ಕಾದಿಹ ಜೀವ. ಬಿಡು ಮನಸ್ಸಿನ ದುಗುಡವ ಓ ಇನಿಯ, ಬಿಡು ಮನಸ್ಸಿನ ದುಗುಡವ ಓ ಇನಿಯ. ಬಾಸನಿಹ. ಪ್ರಾಣೇಶ್ವರ, ಕೋಪವೇ?
ಉತ್ತರ.
ನಗುವುದಿಲ್ಲವೇ ಸ್ವಾಮಿ? ಪ್ರಾಣೇಶ್ವರ,
ಉತ್ತರ.
ಓನ್
ಕಣ್ಣಲ್ಲಿ ನೀನಿರಲು,
ನುಡಿವೆಯ ನಾನೇ ನಾನು ಹೇಳಲಿನಲ್ಲ ತಿಳಿಸೆಯ, ನಾನಿನ್ನ ಬಿಡೆನೋ ಎಂದಿಗೂ, ಈ ಜೀವನಿಂದೇ ಎಂದಿಗೋ. ಪ್ರಾಣೇಶ್ವರ, ನಗುವುದಿಲ್ಲವೇ? ಮನಸೋತೆನು ನಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಜಾಣ ಕಾದಿರುವೆ, ಮನಸೋತೆನು.
ಕಣ್ಣಲ್ಲಿ ನೀನಿರಲು ಬೇರಾರೋ ಕಾಣಿಸರು,
ಹೌದು ಸ್ವಾಮಿ,
ಕಣ್ಣಲ್ಲಿ ನೀನಿರಲು ಬೇರ್ಯಾರು ಕಾಣಿಸರು, ಮನದಲ್ಲೇ ತುಂಬಿರುವೆ ನಿನಗಾಗಿ ಕಾದಿರುವೆ ಪ್ರೇಯಸಿ, ನಿನಗಾಗಿ ಕಾದಿರುವೆ ರೂಪಸಿ, ನಿನಗಾಗಿ ಕಾದಿರುವೆ ಉತ್ತರ. ಕಣ್ಣಲ್ಲಿ ನೀನಿರಲು ಬೇರ್ಯಾರು ಕಾಣಿಸು, ಮನದಲ್ಲೇ ತುಂಬಿರುವೆ ನಿನಗಾಗಿ ಕಾದಿರುವೆ ಪ್ರೇಯಸಿ, ನಿನಗಾಗಿ ಕಾದಿರುವೆ ರೂಪಸಿ, ನಿನಗಾಗಿ ಕಾದಿರುವೆ ಉತ್ತರ. ಆ ಓ ನಿನ ಕಂಪು ಸೂಸುತ ಸವಿನೋಟ ಬೀರುತ, ನಿನ ಕಂಪು ಸೂಸುತ ಸವಿನೋಟ ಬೀರು, ಗಗನದಲ್ಲಿ ನೀನಿರಲು ಮನದಲ್ಲೇ ಅಣಕಿಸಲು,
ಹೌದೇ ಸ್ವಾಮಿ,
ಗಗನದಲ್ಲಿ ನೀನಿರಲು ಮನದಲ್ಲೇ ಅಣಕಿಸಲು, ವನರಾಣಿ ನಗಲೆಂದು ನಿನಗಾಗಿ ಕಾದಿರುವೆ ಪ್ರೇಯಸಿ, ನಿನಗಾಗಿ ಕಾದಿರುವೆ ಉತ್ತರ, ನಿನಗಾಗಿ ಕಾದಿರುವೆ ಪ್ರೇಯಸಿ. ಓ ಆ ನಿನಗಾಗಿ ಕಾದಿರುವೆ ಪ್ರೇಯಸಿ, ನಿನಗಾಗಿ ಕಾದಿರುವೆ ಉತ್ತರ. ಕಣ್ಣಲ್ಲಿ ನೀನಿರಲು ಬೇರ್ಯಾರು ಕಾಣ್, ಮನದಲ್ಲೇ ತುಂಬಿರುವೆ ನಿನಗಾಗಿ ರೂಪಸಿ, ನಿನಗಾಗಿ ಕಾದಿರುವೆ ಉತ್ತರ, ನಿನಗಾಗಿ ಕಾದಿರುವೆ ಉತ್ತರ.
ಪ್ರಾಣೇಶ್ವರ,
ಪ್ರೇಯಸಿ, ದೇವರು ಪ್ರಸನ್ನನಾಗಿ ತನಗೆ ಒಂದು ತನ್ನ ಸ್ಥಾನದಲ್ಲಿ ಒಂದು ಪಾರ್ಶ್ವದಲ್ಲಿ ಸ್ನಾನವನ್ನು ಕೊಟ್ಟಿರುವನು.
ಹಾ,
ನಾನು ಒಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಮಾಡಲಿ ಉತ್ತರ?
ಇದೇನು ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಳೆಯಬಾರದೆ?
ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವೆನು.
ಆಹಾ
ನನ್ನನ್ನು ನಗುಮುಖದಿಂದ ಕಳುಹಿಸಿಕೊಡು.
ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಕೂಡ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಾನು ಕೇಳಿದ್ದೇನೆ, ಮಾವನವರು ಬಲರಾವಣನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ದರಂತೆ. ನಾನು ನಿಮಗೆ ಸಹಾಯಕಳಾಗುವೆನು.
ಆ ದಿನ ತಾಯಿ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು.
ಆಹಾ,
ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರೇಯಸಿ.
ಓಹೋ ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಮ್ಮೆ ನಿಮಗೆ ಎದೆಗಿರಿಸಿ ನೋಡಲೆ. ಸ್ವಾಮಿ, ನಿನ್ನಿಕೊಳ್ಳಿ.
ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದ್ದಲ್ಲ.
ಆಹಾ,
ಅನ್ನಂಗ ರಾಜಲಕ್ಷ್ಮಿ ನಿನ್ನ ಸಖೀರು ತಿರುದು ತಂದ ಹೂಗಳನ್ನು ಎದಗೇರಿಸಿ ರೂಪುಗೊಂಡು ರತಿ ಚಂಚಲ ಕಟಾಕ್ಷದಿಂದ ಓಡೋ ಬಾಣವನ್ನ ನಿನ್ನ ನಿನ್ನ ಹೃದಯದ ಮಧ್ಯದಲ್ಲಿ ಆಶ್ರಯವನ್ನು ಕೊಡು ಉತ್ತರ.
ಅಬ್ಬಬ್ಬಾ ಅಬ್ಬಬ್ಬಾ ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನನ ಪ್ರಾಣೇಶ್ವರ, ಸಾಕಿ ವಿನೋದ ಸರೋಜನನ, ನಾಬಲ್ಲೆ ನೈ ನಿನ್ನ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ. ಸಾಕಿ ವಿನೋದ ಸರೋಜನನ, ನಾ ಬಲ್ಲೆ ನೈ ನಿನ್ನ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ. ಏಕಾಂಗಿಯಾಗಿ ಕಾಂತೆಯ ನೇಗಿ ಪೋಗಲ್ ಕದೆ ಮಿತಿಯೋ ಕಾಣೆನ. ಪ್ರಾಣೇಶ್ವರ, ಏಕಾಂಗಿಯಾಗಿ ಕಾಂತೆಯ ನೇಗಿ ಪೋಗಲ್ ಕದೆ ಮಿತಿಯೋ ಕಾಣೆನ. ಸಾಕಿ ವಿನೋದ ಸರೋಜನನ, ನಾ ಬಲ್ಲೆ ನೈ ನಿನ್ನ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ.
ನೀರೆಂಜ ನೀನೇತ್ರ ಋತ ಕೋಪವೇ ಆನಂದವ ಬೀರು ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ನೀರೆಂಜ ನೀನೇತ್ರ ಋತ ಕೋಪವೇ ಆನಂದವ ಬೀರು ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತೋ ನಾ ಹೋಗುವ.
ಸಾಕು ಸಾಕು ಸ್ವಾಮಿ.
ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತೋ ನಾ ಹೋಗುವ. ಸಾಕಿಂತು ಸಾಕಿಂತು ಘೋರ
ನಾರಿಯ ಕೋಪ ತಾಳೆ ನಿರೂಪ, ನಾರಿಯ ಕೋಪ ತಾಳೆ ನಿರೂಪ ಸ್ವಾಮಿ, ನಾರಿಯ ಕೋಪ ತಾಳೆ ನಿರೂಪ, ನಾರಿಯ ಕೋಪ ತಾಳೆ ನಿರೂಪ. ಸಂಗ್ರಾಮದೊಳೆನ್ನ ಚಾತುರ್ಯ ತೋರಿ ಪ್ರಾಣೇಶ್ವರ, ಸಂಗ್ರಾಮದೊಳೆನ್ನ ಚಾತುರ್ಯ ತೋರಿ. ವೀರಸತಿ ವೀರಸತಿ ವೀರಸತಿಯಂತೀಗ ನಾ ತೋರುವೆ. ಸಾಕಿ ವಿನೋದ ಸರೋಜನನ, ನಾ ಬಲ್ಲೆ ನೈ ನಿನ್ನ ಪ್ರೇಮಾರ್ಚನ ಪ್ರೇಮಾರ್ಚನ ಪ್ರೇಮಾರ್ಚನ. ಸಾಕಿ ವಿನೋದ ಸರೋಜನನ ಸರೋಜನನ ಸರೋಜನನ.
ಭಾಮಿನಿ ಶೌರ್ಯ ಸಾಕಿಂತು ಘೋರ.
ಆಹಾ,
ಭಾಮಿನಿ ಶೌರ್ಯ ಸಾಕಿಂತು ಘೋರ ಕಾರುಣ್ಯ ಸಂಪನ್ನೆ ಲಾವಣ್ಯಳೇ.
ತಾರುಣ್ಯ ಸಂಪನ್ನೆ ಲಾವಣ್ಯಳೆ ಪ್ರೇಮಸತಿ, ಆ ಪ್ರೇಮಸತಿ, ಆ ಪ್ರೇಮಸತಿ ಎಂದೀಗ ರಾಜಿಸುವೆ. ನೀರೇಂಜ ನೀನೇತ್ರರುಣ ಕೋಪವೇ, ಆನಂದವ ಬಿಡು ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಇದು ಉಪಾಸ್ಯದ ಸಮಯ ಅಲ್ಲ ಉತ್ತರ. ಘೋರ ಯುದ್ಧವು ಒದಗಿರುವುದು. ಅದೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಹಾಗಾದರೆ ಈ ಕುರುಕ್ಷೇತ್ರದ ಮಹಾಸಂಗ್ರಾಮದಲ್ಲಿ ಪ್ರಾಣ ತ್ಯಾಗ ಮಾಡಿದ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ಪ್ರೇಯಸಿ.
ಪ್ರಾಣೇಶ್ವರ, ದುಃಖಿಸುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಯನ್ನು ಮೀರಿ ಒಂದು ತೊಟ್ಟು ಕಮ್ಮನೇ ಈ ಭೂಮಿ ಮೇಲೆ ಬಿದ್ದರು ಆ ಕ್ಷಣವೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಡಿ ಅರ್ಪಿಸಿರುವೆ.
ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನ ನೀಡಲೇ, ರಾಗ ಸಾಮ್ರಾಜ್ಯದ ರಾಣಿಯು ನೀನೇ, ನಾದ ಸೌಂದರ್ಯದಿ ನಿನ್ನ ಆಭರಣವೇನೇ, ಕುಣಿಸಿದೆ ತಣಿಸಿದೆ ಆಡಿ ನಿನ್ನಲೇ, ಕುಣಿಸಿದೆ ತಣಿಸಿದೆ ಆಡಿ ನಿನ್ನಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ಜಾನ ಕೋಗಿಲೆ ನಿನಗೆ ಏನ ನೀಡಲೇ. ಕಿರುಗೆಜ ನಿನ್ನ ಕಾಲಿನಲ್ಲಿ ಎದೆಯಲ್ಲಿ ಜಲ ಜಲ ಎನ್ನುತ್ತಿದೆ, ಕಿರುಗೆಜ ನಿನ್ನಯ ಕಾಲಿನಲ್ಲಿ ಎದೆಯಲ್ಲಿ ಜಲ ಜಲ ಎನ್ನುತ್ತಿದೆ, ಈ ಪ್ರೇಮ ಇಲ್ಲಲಿ ಆಡೋಣ ಉಯ್ಯಾಲೆ.
ಆಹಾ,
ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ.
ಗಾನ ಕೋಗಿಲೆ ನಿನಗೆ ಏನ ನೀಡಲೇ.
ಜಯ ಆತ್ಮಲಿಂಗ ನಿಜ ರೂಪ ಸ್ತುತಿಸುವೆವೋ
ಸತತ ಆತ್ಮ.
ಜಯ ಆತ್ಮಲಿಂಗ ನಿಜ ರೂಪ ಸ್ತುತಿಸುವೆವೋ ಸತತ. ದಾತ ನೀನೆ ಜಗದೇವಿ, ದಾತ ನೀನೆ ಜಗದೇವಿ ಖ್ಯಾತ, ನೀತಿ ತೋರು ಜಯ ಮಾಂಗಳ ಶುಭ ಮಾಂಗಳ ನಿತ್ಯ ಮಾಂಗಳ. ಜಯ ಆತ್ಮಲಿಂಗ ನಿಜ ರೂಪ ಸ್ತುತಿಸುವೆವೋ ಸತತ. ಜಯ ಮಂಗಳಾಂಗ ಮೃಗ ಶೃಂಗಾರಲಹರಣ ಸುಗುಣ. ಜಯ ಮಂಗಳಾಂಗ ಮೃಗ ಶೃಂಗಾರಲಹರಣ ಸುಗುಣ. ರಂಗಭೂಮಿ ಸಲಹೋ ಶುಭಾಂಗ, ರಂಗಭೂಮಿ ಸಲಹೋ ಶುಭಾಂಗ, ಅಂಗಜಾರಿ ಜಯ ಮಾಂಗಳ ನಿತ್ಯ ಮಾಂಗಳ ನಿತ್ಯ ಮಾಂಗಳ. ಜಯ ಆತ್ಮಲಿಂಗ ನಿಜ ರೂಪ ಸ್ತುತಿಸುವೆವೋ ಸತತ. ಶ್ರೀಮತ್ತಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಹರಿನಾಮ ಸಂಕೀರ್ತನ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಜಯ ಜ ನಮಃ ಪಾರ್ವತಿ ಪತೇ. ಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಲಿ ಕಿ, ಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಲಿ ಕಿ, ಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಲಿ ಕಿ, ಭಕ್ತ ಮಂಡಲಿ ಕಿ.